ಆ ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಹಿಂಡಿಗನಾಥ ಗ್ರಾಮಕ್ಕೆ ಆಗಮಿಸಿದ್ದೀವಿ. ಸೊ ಈ ಒಂದು ಗ್ರಾಮದ ಪರಿಸ್ಥಿತಿ ಇಂದಿಗೆ ಬಹಳ ಚಿಂತಾಜನಕವಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಕಳೆದ ಎರಡು ತಿಂಗಳಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಆ ಏನು ಈ ಒಂದು ಹಿಂಡಿಗನಾಥದ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿ ಆ ಕೆಲವು ಆರೋಪಗಳಿಗೆ ಸಿಲುಕಿಕೊಂಡು ಇಂದಿಗೆ ಬಹಳ ಸಂಕಷ್ಟದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಸೊ ಇಲ್ಲಿರ್ತಕ್ಕಂಥ ಜನ ಅಮಾಯಕರು, ಅವ್ರಿಗೆ ವಿದ್ಯೆ ವಿವೇಕ ಏನೂ ಸಹ ಗೊತ್ತಿಲ್ಲ. ಸೊ ಏನೋ ಗೊತ್ತೋ ಗೊತ್ತಿಲ್ಲದೋ ಅವ್ರ ಕಡೆಯಿಂದ ಕೆಲವು ಆ, ಕಾನೂನು ವಿರುದ್ಧವಾದಂತಹ ತಪ್ಪುಗಳು ನಡೆದೋಗಿದೆ. ಅದನ್ನ ಆ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಸಹ ಬಹಳ ನೊಂದ್ಕೊಂಡಿದ್ದಾರೆ. ಅವರು ಸಹ ಏನು ಈ ಒಂದು ಕಾರ್ಯಾಚರಣೆ ಮತ್ತು ಇಲ್ಲಿ ನಡೆದಂತಹ ಘಟನೆಯನ್ನ ಆಧರಿಸಿ ಆ, ಕೆಲವೊಂದು ಸನ್ನಿವೇಶಗಳನ್ನು ನೋಡಿದಾಗ ಪಾಪ ಇಲ್ಲಿ ಗ್ರಾಮಸ್ಥರು ಅಮಾಯಕರು ಅಂತಕ್ಕಂಥದ್ದನ್ನ ಅವರು ಮನಗಂಡು ಬಹಳ ನೊಂದ್ಕೊಂಡಿದ್ದಾರೆ. ನಾನೇ ಕಣ್ಣಾರ ನೋಡಿದ್ದೀನಿ ಈ ಸ್ಥಳದಲ್ಲಿ. ಸೊ ಆ ತರಹದ ಒಂದು ಚಿಂತಾಜನಕವಾದಂತಹ ಜೀವನವನ್ನ ನಮ್ಮ ಹಿಂಡಿಗನಾಥ ಗ್ರಾಮದ ಗ್ರಾಮಸ್ಥರು ನಡೆಸ್ತಾ ಇದ್ದಾರೆ. ಗೊತ್ತೋ ಗೊತ್ತಿಲ್ಲದೆ ಚುನಾವಣೆ ಬಹಿಷ್ಕಾರ ಏನು ಈ ಒಂದು ಮತಗಟ್ಟೆ ಧ್ವಂಸ ಏನು ಈ ಒಂದು ಆರೋಪಕ್ಕೆ ಸಿಲುಕಿಕೊಂಡು ನಮ್ಮ ಹಿಂಡಿಗನಾಥ ಗ್ರಾಮದ ಗ್ರಾಮಸ್ಥರು ಬಹಳ ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿಕೊಂಡಿದ್ದಾರೆ. ಸೊ ಕಳೆದ ವರ್ಷ ನಾವು ಸುತ್ತಮುತ್ತ ನಮ್ಮ ಮಹದೇಶ್ವರ ಬೆಟ್ಟ ಇರ್ತಕ್ಕಂಥ ಸುತ್ತಮುತ್ತ ಎಲ್ಲಾ ಗ್ರಾಮಗಳಿಗೂ ಮಕ್ಕಳಿಗೆ ಬೇಕಾದಂತಹ ಅಗತ್ಯ ಸಾಲ ಆ ಪರಿಕರಗಳನ್ನ ವಿತರಿಸೋದ್ರಲ್ಲಿ ಆ ಬಹಳ ಯಶಸ್ವಿಯಾಗಿದ್ವಿ. ಸೊ ಹೋದ ವರ್ಷ ಈ ಒಂದು ಹಿಂಡಿಗನಾಥ ಗ್ರಾಮಕ್ಕೆ ಆಗಮಿಸಿ ಯಾವುದೇ ತರಹದ ಸಾಲ ಪರಿಕರಗಳನ್ನ ಕೊಟ್ಟಿರ್ಲಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಇಲ್ಲಿರ್ತಕ್ಕಂಥವ್ರು ಸ್ವಲ್ಪ ರಿಚ್ ಆಗಿದ್ದಾರೆ ಅನ್ಕೊಂಡಿದ್ವಿ. ಏನಕ್ಕೆ ರಿಚ್ ಆಗಿದ್ದಾರೆ? ಸೊ ಇಲ್ಲಿಗೆ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಆ, ಭಕ್ತಾದಿಗಳ ದಂಡೆ ಹರಿದು ಬರ್ತಿತ್ತು. ಈಗ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧ ಆಗಿದೆ. ಆದ್ದರಿಂದ ಇವತ್ತು ಈ ಮಕ್ಕಳ ಒಂದು ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ, ಆ, ಹಾಗೆ ಯುವಕರು, ಎಕ್ಸ್ಪೆಷಲಿ ಯುವಕರು, ಏನು ನಮ್ಮ ಹಿಂಡಿಗನಾಥ ಗ್ರಾಮದ ಯುವಕರು, ತೇಕಾನೆ, ಪಡಸಲನಾಥ ಈ ಭಾಗವಾಗಿರ್ತಕ್ಕಂಥ ಯುವಕರು ಅದೆಷ್ಟೋ ಜನ ಜೀಪ್ ಡ್ರೈವಿಂಗ್ ಮಾಡೋದ್ರ ಮೂಲಕ ಭಕ್ತಾದಿಗಳ ಜೊತೆ ಅನುಬಂಧವನ್ನ ಇಟ್ಕೊಂಡಿದ್ರು. ಸೊ ಭಕ್ತಾದಿಗಳು ಅವ್ರು ಕೊಡ್ತಕ್ಕಂತ ಆ ಜೀಪ್ ಒಂದು ಸೌಲಭ್ಯಕ್ಕೆ ಕೊಡ್ತಕ್ಕಂಥ ಹಣದಿಂದ ಅವ್ರ ಜೀವನವನ್ನ ನಡೆಸ್ತಾ ಇದ್ರು. ಈಗ ಏನಾಗಿದ್ದಾರೆ, ಒಂದು ಉದ್ಯೋಗ ಕಿತ್ಕೊಂಡಿದ್ದಾರೆ, ಇನ್ನೊಂದು ಆ ಆರೋಪಕ್ಕೆ ಸಿಲುಕಿಕೊಂಡಿದ್ದಾರೆ, ಇನ್ನೊಂದು ಈ ಗ್ರಾಮದ ಜನಕ್ಕೆ ಬೇಕಾದಂತಹ ಒಂದು ಸಾರಿಗೆ ಸೌಲಭ್ಯವಿಲ್ಲ. ಭಕ್ತಾದಿಗಳನ್ನ ಅವಲಂಬಿಸಿ ಒಂದಷ್ಟು ಅಂಗಡಿ ಮುಂಗಟ್ಟುಗಳನ್ನು ಸಹ ಇಟ್ಕೊಂಡಿದ್ರು. ಎಲ್ಲ ಸಂಪೂರ್ಣವಾಗಿ ಜೀವನನೇ ಅಸ್ತವ್ಯಸ್ತವಾಗಿದೆ. ಈ ಪರಿಸ್ಥಿತಿನಲ್ಲಿ ಕಂಗೆಟ್ಟೋಗಿದ್ದಂತಹ ಇಲ್ಲಿನ ಜನರ ಸಂಕಷ್ಟಕ್ಕೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ಚಂದಾದಾರರು ನವೀನ್ ಸರ್ ಅವರು ಆಗಮಿಸಿ, ಸೊ ಅವರು ಅವ್ರ ಕೈಲಾದಂತಹ ಸಾಲ ಪರಿಕರಗಳನ್ನ ಸಾಲ ಮಕ್ಕಳಿಗೆ ವಿತರಿಸೋದ್ರ ಮೂಲಕ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಸೊ ಇದೇ ತರಹದ ಕಾರ್ಯಕ್ರಮಕ್ಕೆ ಎಲ್ಲಾ ಭಕ್ತಾದಿಗಳು ಕೈ ಜೋಡಿಸಿ ಅಂತ ಮನವಿ ಮಾಡ್ಕೊತೀನಿ. ಸೊ ನಮ್ಮ ಹಿಂಡಿಗನಾಥ ಗ್ರಾಮ, ತೇಕಾನೆ ಗ್ರಾಮ, ಪಡಸಲನಾಥ ಗ್ರಾಮ, ಈ ಮೂರು ಗ್ರಾಮಗಳು ಭಕ್ತಾದಿಗಳಿಲ್ಲದೆ, ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳಿಲ್ಲದೆ ಕಂಗೆಟ್ಟೋಗಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಿದ್ದಂತಹ ಭಕ್ತಾದಿಗಳಿಂದ ಇವರ ಜೀವನವನ್ನ ಕಟ್ಕೊಂಡಿದ್ರು. ಈಗ ಒಂದು ಉದ್ಯೋಗ ಕಳ್ಕೊಂಡ್ರು, ಇನ್ನೊಂದು ಆ ಅಂಗಡಿ ಮುಂಗಟ್ಟುಗಳು ಎಲ್ಲ ಸ್ಥಗಿತ ಆಗೋಯ್ತು, ಇನ್ನು ಯಾವುದೇ ತರಹದ ಕೆಲಸ ಕಾರ್ಯಗಳಿಲ್ಲ. ಅದ್ರಲ್ಲೂ ಚುನಾವಣೆ ಬಹಿಷ್ಕಾರ ಆರೋಪ ಬೇರೆ, ಎಲ್ಲಾ ತರಹದ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡು ಅವ್ರ ಜೀವನ ಕಂಗೆಟ್ಟೋಗಿದೆ. ಆದ್ದರಿಂದ ನಮ್ಮೆಲ್ಲ ಚಾನೆಲ್ನ ಚಂದ್ರದಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಈ ಗ್ರಾಮಕ್ಕೆ ಆ ಏನು ಸಂಬಂಧಿತ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಗ್ರಾಮಕ್ಕೆ ಆಗಮಿಸಿ ಒಂದಷ್ಟು ಆಹಾರ ಪದಾರ್ಥಗಳಿರ್ಬೋದು, ಒಂದಷ್ಟು ಸಾಲ ಪರಿಕರಗಳಿರ್ಬೋದು, ಒಂದಷ್ಟು ಇವ್ರು ಬೇಕಾದಂತಹ ಕರೆಂಟ್ ಸೌಲಭ್ಯಕ್ಕೆ ಒಂದು ಸೋಲಾರ್ ಲೈಟ್ಗಳಿರ್ಬೋದು, ಹಾಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿಯೊಂದು ತಮ್ಮ ಕೈಲಾದಂತಹ ಸಹಕಾರವನ್ನ ನಮ್ಮ ಕುಗ್ರಾಮದ ಜನತೆಗೆ ಒಂದು ನೀಡ್ಬೇಕಂತ ಎಲ್ಲಾ ಭಕ್ತಾದಿಗಳಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಇಲ್ಲಿನ ಆಗು ಹೋಗು ಎಲ್ಲ ಸಂಪೂರ್ಣವಾಗಿ ನಾವು ಹರಿತಿದ್ದೇವೆ, ಇಲ್ಲಿನ ಪರಿಸ್ಥಿತಿ ಸಂಪೂರ್ಣವಾಗಿ ತಿಳಿದಿದೆ. ಆದ್ದರಿಂದ ನಮ್ಮ ನವೀನ್ ಸರ್ ಅವರ ಈ ಒಂದು ಪುಣ್ಯದ ಕಾರ್ಯಕ್ರಮದ ಮೂಲಕ ಆ ಮುಂದಿನ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹೀಗೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಎಲ್ಲರ ಒಂದು ಸಹಕಾರ ಇರ್ಲಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಮತ್ತೊಂದು ವಿಚಾರ, ದಯವಿಟ್ಟು ಸರ್ಕಾರ ಓ ಏನು ಗ್ರಾಮದಲ್ಲಿರ್ತಕ್ಕಂಥ ಆಗು ಹೋಗುಗಳನ್ನ ಗಮನಿಸ್ಬೇಕಿತ್ತು. ಇವತ್ತು ಒಂದಷ್ಟು ಜನ ಯುವಕರು ಉದ್ಯೋಗ ಕಳ್ಕೊಂಡಿದ್ದಾರೆ, ಅವ್ರು ಏನ್ ಮಾಡ್ತಾರೆ ಮುಂದೆ ಅಂತಕ್ಕಂಥದ್ದನ್ನ ದಯವಿಟ್ಟು ಆಲೋಚನೆ ಮಾಡ್ಬೇಕಿತ್ತು, ಮಾಡಿಲ್ಲ. ಅವ್ರು ಏನಾರು ಮಾಡ್ಕೊಂಡು ಏನಾರು ಹಾಳಾಗೋಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತೇನಾಗಿದೆ ಅಂದ್ರೆ ಇದ್ದಕ್ಕಿದ್ದಲ್ಲೇ ನಾಗಮಲೆ ಪುಣ್ಯಕ್ಷೇತ್ರ ನಿಷೇಧ ಮಾಡಿದ್ದಾರೆ. ನಾವು ಆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಹೋಗಿದ್ವಿ. ಸೊ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದಾಗ ಅಲ್ಲಿ ಪ್ಲಾಸ್ಟಿಕ್ ಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಎಂಟ್ರೆನ್ಸ್ ಅಲ್ಲೇ ಎಲ್ಲವನ್ನು ತೆಗೆದುಕೊಳ್ತಾರೆ. ಯಾವುದೇ ಕಾರಣಕ್ಕೂ ಅರಣ್ಯದ ಒಳಗಡೆ ಪ್ಲಾಸ್ಟಿಕ್ ಗಳನ್ನು ತೆಗೆದುಕೊಳ್ಳೋಕೆ ಆ, ಅವಕಾಶ ಕೊಡೋದಿಲ್ಲ. ಸೊ ಇಲ್ಲಿ ಕಾರಣ ಏನಿದೆ, ಯಾಕೆ ನಮ್ಮ ಹಿಂದೂ ಧಾರ್ಮಿಕ ದೇವಾಲಯವನ್ನ ಸ್ಥಗಿತಗೊಳಿಸಿದ್ರು, ಯಾಕೆ ತಡೆ ಒಡ್ಡಿದ್ದಾರೆ ಅಂತ ಗೊತ್ತಿಲ್ಲ. ಒಟ್ಟು ಸಚಿವರು ಈ ತರ ಒಂದು ಯೋಜನೆಯನ್ನ ಮಾಡಿದ್ದಾರೆ. ಸೊ ಇದರಿಂದ ಏನೆಲ್ಲ ಪರಿಣಾಮಗಳಾಯ್ತು, ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಗ್ರಾಮಸ್ಥರು. ಸೊ ಇದಕ್ಕೆ ಮೂಲ ಕಾರಣನೇ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ನಿಷೇಧವಾಗಿದ್ದರಿಂದನೇ ಈ ಒಂದು ಚುನಾವಣೆ ಬಹಿಷ್ಕಾರ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಮತಗಟ್ಟೆ ಧ್ವಂಸ, ಈ ಒಂದು ಸಮಸ್ಯೆಗಳು ಉಂಟಾಯ್ತು. ಆದ್ದರಿಂದ ಸರ್ಕಾರ ಮುಂದಿನ ದಿವಸ ಇವ್ರು ಬೇಕಾದಂತಹ ಅಗತ್ಯ ಪೂರಕ ವ್ಯವಸ್ಥೆಗಳನ್ನ ಮಾಡಿ, ಹಾಗೆ ನಮ್ಮ ಪರಿಸರ ಸಂರಕ್ಷಣೆಗೆ ದಯವಿಟ್ಟು ಆ ಏನೋ ಪ್ಲಾಸ್ಟಿಕ್ ಗಳನ್ನ ಏನೋ ಎಂಟ್ರೆನ್ಸ್ ಗೇಟ್ ಅಲ್ಲೇ ಯಾರಿಗೂ ಸಹ ಅವಕಾಶಗಳನ್ನ ಮಾಡಬೇಡಿ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಗಳಿಗೆ ಮೂರ್ ಜನ ಸಿಬ್ಬಂದಿ ವರ್ಗ ನಿಂತಿರ್ತಾರೆ, ಎಲ್ಲಿ ಯಾರ್ಯಾರ ಪ್ಲಾಸ್ಟಿಕ್ ತಂದಿದ್ದಾರೆ ಅಂತ ಮೂರ್ ಜನ ಆ ಕಡೆ ಈ ಕಡೆ ವಾಚ್ ಮಾಡ್ತಾ ಇರ್ತಾರೆ. ಆ ತರ ಒಂದು ಸುಸಜ್ಜಿತ ವ್ಯವಸ್ಥೆಯನ್ನ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರಕ್ಕೂ ಆ ಒಂದು ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶವನ್ನಾಗಿ ಮಾಡಿ, ಸೊ ಎಲ್ಲಾ ತರಹದ ಪೂರಕ ವ್ಯವಸ್ಥೆಗಳನ್ನ ಮಾಡಿ ದಯವಿಟ್ಟು ಮುಂದಿನ ದಿವಸ ಈ ಒಂದು ಕ್ಷೇತ್ರಾಭಿವೃದ್ಧಿಯನ್ನ ಮಾಡ್ಬೇಕಂತ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಪ್ಪ. ಇಷ್ಟೇ.